So I want to consider today with you the area of our speech,
ನಾನು ನಿಮ್ಮೊಟ್ಟಿಗೆ ಯಾವ ವಿಷಯವನ್ನು ಇವತ್ತು ಮಾತನಾಡಬೇಕಂತಿದ್ದೀನಪ್ಪ ಅಂದರೆ, ನಾವು ಮಾತನಾಡುವಂಥ ಕ್ಷೇತ್ರದ ಕುರಿತಾಗಿ.
because this is an area I find, even after many years of talking about it,
ನಾನು ಕಂಡುಕೊಂಡಿರೋದೇನಪ್ಪ ಅಂದರೆ, ಈ ಒಂದು ಕ್ಷೇತ್ರದ ಬಗ್ಗೆ ನಾವು ಅನೇಕ ವರ್ಷಗಳ ಕಾಲ ಮಾತನಾಡಿದ್ರೂ ಕೂಡ
most people in our churches still have not got victory.
ಅನೇಕ ಜನರು ನಮ್ಮ ಸಭೆಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಜಯ ಗಳಿಸಿಲ್ಲ.
And that is destroying their life.
ಅದು ಅವರ ಜೀವಿತವನ್ನು ನಾಶನಗೊಳಿಸ್ತಾ ಇದೆ.
Many who have been baptized in the Holy Spirit,
ಅನೇಕರು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟಿದ್ದರು.
all the power has leaked out through the tongue.
ಎಲ್ಲ ಬಲವು ಅವರ ಮಾತಿನಿಂದ ಹರಿದು ಹೋಗ್ತಾ ಇದೆ ಅಥವಾ ಸೋರ್ತಾ ಇದೆ.
It's like bringing a vessel to God and say, "Oh God, please fill this vessel." And God fills the vessel.
ನೀವು ದೇವರ ಬಳಿಗೆ ಒಂದು ಪಾತ್ರನ ತೆಗೆದುಕೊಂಡು ಬಂದು ಅದನ್ನು ತುಂಬಿಸು ಅಂತ ಕೇಳ್ಕೊಳ್ತೀರಿ, ದೇವರು ತುಂಬಿಸ್ತಾರೆ.
And there's a big hole underneath. The whole thing leaks out before the day is over.
ಆದರೆ ಅದರ ಕೆಳಗಡೆ ಒಂದು ತೂತಿರತ್ತೆ, ಅದು ತುಂಬೋ ಮೊದಲೇ ಅದು ಎಲ್ಲ ಸೋರಿಕೆ ಆಗ್ತಾ ಇರತ್ತೆ.
What's the use going to God and say, "God, fill this vessel"?
ಏನು ಪ್ರಯೋಜನ ದೇವ್ರ ಬಳಿಗೆ ಹೋಗಿ ಅದನ್ನು ತುಂಬಿಸು ಅಂತ ಕೇಳೋದ್ರಲ್ಲಾಗ?
I'm sure many people are very sincere
ನನಗೆ ಗೊತ್ತಿದೆ, ಅನೇಕ ಜನರು ಈ ವಿಷಯದಲ್ಲಿ ಪ್ರಾಮಾಣಿಕರಾಗಿದ್ದಾರೆ, ಯಥಾರ್ಥರಾಗಿದ್ದಾರೆ
in asking God to fill the vessel, but there's a hole underneath, and that hole is usually in the tongue.
ಪಾತ್ರೆಯನ್ನು ತುಂಬಿಸು ಅನ್ನುವಂಥ ವಿಷಯದಲ್ಲಿ. ಆದರೆ ಅವರ ಒಂದು ಪಾತ್ರೆಯು ತೂತಾಗಿದೆ. ಆ ತೂತು ಯಾವುದಪ್ಪ ಅಂದರೆ ಅವರು ಮಾತನಾಡುವಂಥ ಕ್ಷೇತ್ರ.
Everything leaks out.
ಪ್ರತಿಯೊಂದು ಕೂಡ ಸೋರಿಕೆ ಆಗ್ತಾ ಇದೆ.
And so people are trying to get filled again and again and again, and everything's leaking out.
ಜನರು ಅನೇಕ ಬಾರಿ ತುಂಬಿಸಲ್ಪಡೋದರ ಕುರಿತು ಯೋಚಿಸ್ತಿರ್ತಾರೆ, ಆದರೆ ಅದು ಸೋರಿಕೆ ಆಗ್ತಾನೆ ಇರುತ್ತೆ.
You'd never do that if you went to buy milk somewhere.
ನೀವು ಅದನ್ನು ಮಾಡೋದಿಲ್ಲ ಎಲ್ಲೋ ಒಂದು ಕಡೆ ಹಾಲನ್ನು ತರಲು ಹೊರಗಡೆ ಹೋದಾಗ.
You would never take a vessel with even a small pinhole in it,
ನೀವು ಒಂದು ಪಾತ್ರೆಯನ್ನು ತೆಗೆದುಕೊಂಡು ಹೋಗೋದಿಲ್ಲ, ಅದರಲ್ಲಿ ಒಂದು ಸಣ್ಣ ತೂತಿದ್ರೂ ಕೂಡ.
because milk costs money.
ಯಾಕಂದರೆ ಆ ಒಂದು ಹಾಲು ಬೆಲೆ ತೆತ್ತತ್ತೆ, ಅಂದರೆ ಹಣ ಕೊಡಬೇಕಾಗತ್ತೆ.
We don't care so much for the power of the Holy Spirit.
ನಾವು ಪವಿತ್ರಾತ್ಮನ ಬಲದ ಕುರಿತಾಗಿ ನಾವು ಅಷ್ಟು ಕಾಳಜಿ ತೋರಿಸೋದಿಲ್ಲ.
And I want to tell you, the vast majority of us do not have the power of the Holy Spirit.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿನ ಅನೇಕರಿಗೆ ಪವಿತ್ರಾತ್ಮನ ಬಲವು ಇಲ್ಲ.
That's obvious to me.
Most of our elders don't have the power of the Holy Spirit.
ನನಗೆ ನಿಶ್ಚಯ ಅನ್ಸತ್ತೆ, ಎಷ್ಟೋ ಜನ ಹಿರಿಯರಿಗೆ, ಸಭಾ ಹಿರಿಯರಿಗೆ ಪವಿತ್ರಾತ್ಮನ ಬಲ ಇಲ್ಲ.
It's so heavy, their life. It's so boring, their ministry, because there's leakage through the tongue.
ಅವರ ನಾಲಿಗೆಯ ಕ್ಷೇತ್ರದಲ್ಲಿ ಸೋರಿಕೆ ಇರೋದ್ರಿಂದ ಅವರ ಜೀವಿತವು ಬಹಳ ಭಾರವಾಗಿದೆ ಮತ್ತು ಅವರ ಸೇವೆಯು ಬಹಳ ಬೇಸರದಿಂದ ಕೂಡಿದೆ.
If they can plug that leakage, what a difference will take place in their life and their ministry.
ಆ ಸೋರಿಕೆಯನ್ನು ಸರಿಪಡಿಸಿದರೆ ನೀರು ಅವರ ಜೀವಿತದಲ್ಲಿ ತುಂಬಿಕೊಳ್ಳುತ್ತೆ ಮತ್ತು ಸೇವೆಯು ವ್ಯತ್ಯಾಸದಿಂದ ಕೂಡಿರುತ್ತದೆ.
A lot of our sisters, the tremendous leakage through their tongue, huge holes in the vessel.
ಅನೇಕ ಸಹೋದರಿಯರು ತಮ್ಮ ನಾಲಿಗೆಯ ಕ್ಷೇತ್ರದಲ್ಲಿ ಬಹಳ ದೊಡ್ಡದಾದ ಸೋರಿಕೆಯನ್ನು ಇಟ್ಕೊಂಡಿದ್ದಾರೆ.
They never seem to plug it.
ಅವರು ಅದನ್ನು ಸರಿಪಡಿಸೋದ್ರಲ್ಲಿ ಅಥವಾ ಮುಚ್ಚೋದ್ರಲ್ಲಿ ಶ್ರಮ ವಹಿಸೋದಿಲ್ಲ.
So I want to show you a few verses.
ನಾನು ನಿಮಗೆ ಕೆಲವು ವಚನಗಳನ್ನು ತೋರಿಸ ಬಯಸುತ್ತೇನೆ.
One of the first things I want to show you is in Acts of the Apostles, chapter 2, verse 4.
ಒಂದು ಸಂಗತಿ ನಾನು ಮೊದಲಿಗೆ ತೋರಿಸೋದೇನಪ್ಪ ಅಂದರೆ, ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಚನ.
When the new covenant began,
ಹೊಸ ಒಡಂಬಡಿಕೆಯು ಪ್ರಾರಂಭಗೊಂಡಾಗ,
the new covenant did not begin in the Gospels.
ಹೊಸ ಒಡಂಬಡಿಕೆಯು ಸುವಾರ್ತೆಯಲ್ಲಿ ಪ್ರಾರಂಭಗೊಳ್ಳಲಿಲ್ಲ.
It began in Acts chapter 2, verse 4.
ಅದು ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಚನದಲ್ಲಿ ಪ್ರಾರಂಭಗೊಂಡಿತು.
That's where the new covenant began.
ಈ ರೀತಿಯಾಗಿ ಹೊಸ ಒಡಂಬಡಿಕೆಯು ಆರಂಭಗೊಂಡಿತು.
They were all filled with the Holy Spirit. It's only after that
ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ಆ ನಂತರ ಮಾತ್ರವೇ
that, we can say, now we can see what the new covenant is all about.
ನಾವೀಗ ಹೇಳ್ಬೋದು ಹೊಸ ಒಡಂಬಡಿಕೆ ಏನಿದೆ ಅಂತ.
So we see here, they were all filled with the Holy Spirit and they began to speak with other tongues as the Spirit was giving them utterance.
ಹಾಗಾಗಿ ನಾವಿಲ್ಲಿ ನೋಡ್ತೇವೆ, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ಆತ್ಮನು ತಮಗೆ ನುಡಿಯುವ ಶಕ್ತಿಯನ್ನು ಕೊಟ್ಟ ಪ್ರಕಾರ ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು.
And then it says, tongues of fire sat on all of them, verse 3.
3ನೇ ವಚನದಲ್ಲಿ ಹೇಳೋ ಪ್ರಕಾರ ಆ ಒಂದು ವಿಂಗಡಿಸಲ್ಪಟ್ಟ ನಾಲಿಗೆಗಳು ಬೆಂಕಿಯಂತೆ ಅವರಿಗೆ ಕಾಣಿಸಿಕೊಂಡಿತು ಅಂತ.
Tongues of fire sat on all their heads, 120 of them.
ಅವರಲ್ಲಿನ 120 ಜನರ ಮೇಲೆ ಆ ಒಂದು ನಾಲಿಗೆಗಳು ಬೆಂಕಿಯಂತೆ ಅವರಿಗೆ ಕಾಣಿಸಿಕೊಂಡು ಅವರ ಮೇಲೆ ಕುಳಿತುಕೊಂಡಿತು.
It was not a hand of fire, it was not a leg of fire. These are all important parts of the body.
ಅದು ಬೆಂಕಿಯ ಕೈ, ಬೆಂಕಿಯ ಕಾಲು ಅಲ್ಲ, ಅವೆಲ್ಲ ದೇಹದ ಪ್ರಮುಖ ಭಾಗಗಳು.
Not a ear of fire, not an eye of fire.
ಬೆಂಕಿಯ ಕಣ್ಣು, ಬೆಂಕಿಯ ಕಿವಿ ಅಲ್ಲ.
It was a tongue of fire,
ಬೆಂಕಿಯ ನಾಲಿಗೆಯು ಅಂತ ಇದೆ ಅಲ್ಲಿ.
by which God was saying,
ಅಲ್ಲಿ ದೇವರು ಅದರಿಂದ ಹೇಳ್ತಾ ಇದ್ದಾರೆ,
in this new covenant age,
ಈ ಒಂದು ಹೊಸ ಒಡಂಬಡಿಕೆಯ ಜನಾಂಗದವರೊಳಗೆ
the part of the body which you have to be most careful about is your tongue.
ನಿಮ್ಮ ದೇಹದ ಯಾವ ಭಾಗದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಪ್ಪ ಅಂತಂದರೆ ಅದು ನಿಮ್ಮ ನಾಲಿಗೆಯಲ್ಲಿ.
Because that is the part of your body which I'm going to use the most in the new covenant.
ಯಾಕಂದರೆ ಈ ದೇಹದ ಅತಿ ಪ್ರಮುಖವಾದ ಅಂಗವಾದ ನಾಲಿಗೆಯನ್ನು ಈ ಒಂದು ಹೊಸ ಒಡಂಬಡಿಕೆಯಲ್ಲಿ ನಾನು ಹೆಚ್ಚಾಗಿ ಉಪಯೋಗಿಸಿಕೊಳ್ಳುತ್ತೇನೆ.
Yes, I will use your legs to take you to some place to preach the gospel.
ನಾನು ನಿಮ್ಮ ಕಾಲನ್ನು ಉಪಯೋಗಿಸ್ಕೊಳ್ತೀನಿ, ಅದನ್ನು ಕೆಲವು ಸ್ಥಳಗಳಿಗೆ ಸುವಾರ್ತೆ ಸಾರಲು ತೆಗೆದುಕೊಂಡು ಹೋಗ್ತೀನಿ ಅಂತ ದೇವರು ಹೇಳ್ತಾರೆ.
I will use your hands to bless other people.
ನಿಮ್ಮ ಕೈಯನ್ನು ಉಪಯೋಗಿಸುತ್ತೇನೆ ಇನ್ನೊಬ್ಬರನ್ನು ಆಶೀರ್ವದಿಸಲು.
I will use your eyes to read God's word and to see visions.
ನೀವು ದರ್ಶನಗಳನ್ನು ನೋಡಲು ಅನುಕೂಲವಾಗುವಂತೆ ನಿಮ್ಮ ಕಣ್ಣುಗಳನ್ನು ಉಪಯೋಗಿಸಿಕೊಳ್ಳುತ್ತೇನೆ ದೇವರ ವಾಕ್ಯ ಓದಲು.
I will use your ears to hear the troubles of others so you can comfort them.
ನೀವು ಇತರರ ಕಷ್ಟಗಳನ್ನು ಕೇಳಿ ಅವರನ್ನು ಸಂತೈಸಲು ನಿಮ್ಮ ಕಿವಿಗಳನ್ನು ಉಪಯೋಗಿಸಿಕೊಳ್ಳುತ್ತೇನೆ.
But above all these things, I'm going to use the tongue.
ಆದರೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮ ನಾಲಿಗೆಯನ್ನು ಉಪಯೋಗಿಸುತ್ತೇನೆ ಅಂತ ದೇವರು ಹೇಳ್ತಾರೆ.
I don't think many of us have understood it.
ನನಗೆ ಅನ್ಸತ್ತೆ ಅನೇಕರು ಇದನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ.
I don't think many of the Pentecostals and Charismatics have understood it.
Pentecostal ಮತ್ತು ಕ್ಯಾರಿಸ್ಮೆಟಿಕ್ಗಳು ಕೂಡ ಇದನ್ನು ಅಷ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ.
They speak in other tongues, but when they speak at home, they can't control their mother tongue.
ಅವರು ಅನ್ಯ ಭಾಷೆಯಲ್ಲಿ ಹೊರಗಡೆ ಮಾತನಾಡ್ತಾರೆ, ಆದರೆ ತಮ್ಮ ಮಾತೃಭಾಷೆಯನ್ನು ತಮ್ಮ ಮನೆಗಳಲ್ಲಿ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಿರಲ್ಲ ಅವ್ರ ಕೈಯಲ್ಲಿ.
And that's not the Holy Spirit.
ಅದು ಪವಿತ್ರಾತ್ಮನಲ್ಲ.
When God baptized me in the Holy Spirit and gave me the gift of other tongues, He also gave me grace to control my mother tongue.
ನಾನು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟಾಗ ದೇವರು ಅನ್ಯ ಭಾಷೆ ವರವನ್ನು ಕೊಟ್ಟರು. ಅದರಂತೆ ನನ್ನ ಮಾತೃಭಾಷೆಯನ್ನು ಸ್ವನಿಯಂತ್ರಣದಲ್ಲಿಡಲು ದೇವರು ತನ್ನ ಕೃಪೆಯನ್ನು ಸಹ ಕೊಟ್ಟರು.
And I tell you, if you speak in other tongues and you can't control your mother tongue,
ನೀವು ಇತರ ಭಾಷೆಯನ್ನು ಆಡ್ತಾ ಇದ್ರಿ, ನಿಮ್ಮ ಮಾತೃಭಾಷೆಯನ್ನು ನಿಯಂತ್ರಣದಲ್ಲಿಡಲು ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಕೈಲಿ,
probably what you got is an evil spirit, not the Holy Spirit.
ನನಗನ್ಸತ್ತೆ ನೀವು ಪವಿತ್ರಾತ್ಮನನ್ನು ಸ್ವೀಕರಿಸಿಕೊಂಡಿಲ್ಲ, ಕೆಡುಕನ ಆತ್ಮವನ್ನು ಸ್ವೀಕರಿಸಿಕೊಂಡಿದ್ದೀರಿ ಅಂತ.
You mean the Holy Spirit can give you other tongues, but He cannot control your mother tongue? That's not the Holy Spirit.
ನಿಮಗನ್ಸತ್ತ ಪವಿತ್ರಾತ್ಮನು ಅನ್ಯ ಭಾಷೆ ವರ ಕೊಟ್ಟಿದ್ದಾನೆ, ಆದರೆ ಮಾತೃಭಾಷೆ ನಿಯಂತ್ರಣದಲ್ಲಿಡಲಾಗ್ತಾ ಇಲ್ಲ ಅಂತ. ಹಾಗಿದ್ರೆ ಅದು ಪವಿತ್ರಾತ್ಮ ಅಲ್ಲ.
That's why I don't believe that 90% of the tongues I hear in Charismatics and Pentecostals is the Holy Spirit. It cannot be, because then I see them getting angry and losing their temper at others.
ಅದಕ್ಕಾಗಿ ನಾನು ನಂಬೋದಿಲ್ಲ ಕ್ಯಾರಿಸ್ಮೆಟಿಕ್ ಮತ್ತು ಪೆಂಟೆಕೋಸ್ಟಲ್ ಕೆಲವು ಸಭೆಗಳಲ್ಲಿ ಜನರು ಮಾತನಾಡುವಂಥ ಅನ್ಯ ಭಾಷೆಯು ಪವಿತ್ರಾತ್ಮನಿಂದ ಬಂದಿದೆ ಅಂತ. ಯಾಕಂದರೆ ಅವರು ಇತರರ ಮೇಲೆ ಬೇಗ ಕೋಪವನ್ನು ಮಾಡ್ಕೊಳ್ತಾರೆ ಮತ್ತು ತಮ್ಮ ಶಾಂತತೆಯನ್ನು ಕಳ್ಕೊಂಡ್ಬಿಡ್ತಾರೆ.
I said, that can't be the Holy Spirit. You can't switch on and switch off. Like a fan, you can switch on and switch off. Light, you can switch on and switch off. No.
ನೀವು ಒಂದು ಫ್ಯಾನ್ ರೀತಿಯಲ್ಲಿ ಅಥವಾ ಬೆಳಕಿನ ರೀತಿಯಲ್ಲಿ ಸ್ವಿಚ್ ಆಫ್ ಮಾಡುವುದು, ಆನ್ ಮಾಡುವುದು ಆ ರೀತಿಯಾಗಿರುವುದಿಲ್ಲ. ಅದು ಪವಿತ್ರಾತ್ಮನಲ್ಲ. ಅದು
There's a tremendous amount of counterfeit in the world today
ಇಡೀ ಲೋಕದಲ್ಲಿ ಇವತ್ತು ಬಹಳಷ್ಟು ನಕಲಿತನ ಎಂಬುವಂಥದ್ದು ಬಂದಿದೆ.
because they don't study the scriptures.
ಯಾಕಂದರೆ ಅವರು ದೇವರ ವಾಕ್ಯವನ್ನು ಅಧ್ಯಯನ ಮಾಡೋದಿಲ್ಲ. ಅದಕ್ಕಾಗಿ
Let me turn to you to another verse which is not found in the Old Testament.
ಮತ್ತೊಂದು ವಚನವನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾನೆ. ಅದು ಹಳೆ ಒಡಂಬಡಿಕೆಯಲ್ಲಿ ಕಂಡು ಬಂದಿಲ್ಲ.
James chapter 1.
ಯಾಕೋಬ 1ನೇ ಅಧ್ಯಾಯ.
I want you to see the importance of this.
ಇದರ ಪ್ರಾಮುಖ್ಯತೆ ಕುರಿತಾಗಿ ನೀವು ನೋಡಬೇಕು ಅಂತ ನಾನು ಇಷ್ಟಪಡ್ತೇನೆ.
I've spoken on it many times, but I'll tell you this.
ನಾನು ಇದರ ಕುರಿತಾಗಿ ಅನೇಕ ಬಾರಿ ಹೇಳಿದ್ದೇನೆ, ಮತ್ತು ನಾನು ನಿಮಗೂ ಕೂಡ ಈ ರೀತಿಯಾಗಿ ಹೇಳ್ತೀನಿ. ಮತ್ತೆ
The vast majority of believers in our church just have not understood the seriousness of sin.
ನಮ್ಮ ಸಭೆಯಲ್ಲಿನ ಬಹಳಷ್ಟು ಮಂದಿ ಈ ವಿಷಯವಾಗಿ ಗಂಭೀರತೆಯನ್ನು ಹೊಂದಿಲ್ಲ.
That is why they don't have power.
ಅದಕ್ಕಾಗಿ ಅವರಲ್ಲಿ ಬಲವೂ ಇಲ್ಲ.
They pray, they get somebody to lay hands on them, pray for them, they go to meetings, pray for the fullness of the Holy Spirit, all leaks out through the tongue.
ಅವರು ಪ್ರಾರ್ಥನೆ ಮಾಡ್ತಾರೆ, ಇತರರ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡ್ತಾರೆ, ಕೂಟಗಳಿಗೆ ಹೋಗ್ತಾರೆ, ಪವಿತ್ರಾತ್ಮನ ತುಂಬುವಿಕೆಗೆ ಕೇಳ್ಕೊಳ್ತಾರೆ. ಆದರೆ ಅವೆಲ್ಲ ನಾಲಿಗೆಯಿಂದ ಸೋರಲ್ಪಡ್ತಾ ಇದೆ.
Please plug that today, permanently.
ಅದನ್ನು ಶಾಶ್ವತವಾಗಿ ಪರಿಹರಿಸಿರಿ, ಆ ಸೋರಿಕೆಯನ್ನು ನಿಲ್ಲಿಸಿರಿ.
James chapter 1, verse 26.
ಯಾಕೋಬ 1:26.
If anyone thinks himself to be religious, and
ನಿಮ್ಮಲ್ಲಿ ಭಕ್ತನೆಂದೆಣಿಸಿಕೊಳ್ಳುವ ಯಾವನಾದರೂ,
I believe in this context it's referring to spiritual, not religious as we talk about it.
ನಾವು ಮಾತನಾಡುವಂಥ ಧಾರ್ಮಿಕತೆಗೆ ಇದು ಸಂಬಂಧಪಡಲ್ಲ, ಇದು ಒಂದು ಆತ್ಮಿಕತೆಗೆ ಸಂಬಂಧಪಡುತ್ತೆ ಎಂಬುದಾಗಿ ನಾನು ನಂಬುತ್ತೇನೆ.
But if a man thinks himself to be a spiritual man, and he cannot control his own tongue,
ತಾನು ಆತ್ಮಿಕನೆಂದೆಣಿಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣ ಹಾಕದೇ ಇದ್ದರೆ
he's actually deceiving his own heart.
ಅವನು ತನ್ನ ಹೃದಯವನ್ನು ಮೋಸಗೊಳಿಸಿಕೊಳ್ಳುವವನಾಗಿರುತ್ತಾನೆ.
His religion is worth zero.
ಆಗ ಅವನ ಧಾರ್ಮಿಕತೆಯು ಅಥವಾ ಭಕ್ತಿಯು ಶೂನ್ಯವಾಗಿದೆ, ಅಂದರೆ ನಿಷ್ಪ್ರಯೋಜಕವಾಗಿದೆ.
You come to every conference,
ನೀವು ಪ್ರತಿ ಕಾನ್ಫರೆನ್ಸ್ ಕೂಟಗಳಿಗೆ ಬರ್ತೀರಿ,
you're an elder brother in your church, or you're an elder brother's wife, and you're a senior brother, senior sister.
ನೀವು ನಿಮ್ಮ ಸಭೆಯಲ್ಲಿ ಸಭಾ ಹಿರಿಯರಾಗಿರ್ತೀರಿ, ನೀವು ನಿಮ್ಮ ಸಭಾ ಹಿರಿಯನ ಪತ್ನಿಯಾಗಿರ್ತೀರಿ, ಹಿರಿಯ ಸಹೋದರ ಮತ್ತು ಹಿರಿಯ ಸಹೋದರಿಯರಾಗಿರ್ತೀರಿ.
You know the Bible and you're sharing the word,
ನಿಮಗೆ ಸತ್ಯವೇದ ಗೊತ್ತಿರುತ್ತೆ, ವಾಕ್ಯವನ್ನು ಸಾರ್ತಿರ್ತೀರಿ,
and you're active, you're giving money for God's work,
ನೀವು ಬಹಳ ಚಟುವಟಿಕೆಯಿಂದ ಕೂಡಿರ್ತೀರಿ, ದೇವರ ಕಾರ್ಯಕ್ಕೆ ಹಣ ಕೊಡ್ತಿರ್ತೀರಿ,
and you're humbling yourself, you're getting victory over dirty thoughts,
ನಿಮ್ಮನ್ನು ನೀವು ತಗ್ಗಿಸ್ಕೊಳ್ತಿರ್ತೀರಿ, ಹೊಲಸು ಯೋಚನೆಗಳ ಮೇಲೆ ಜಯವನ್ನು ಗಳಿಸ್ತಿರ್ತೀರಿ,
and you're controlling lust and everything else. But You lose your temper.
ನೀವು ನಿಮ್ಮ ಮೋಹವನ್ನು ಪ್ರತಿಯೊಂದನ್ನು ನಿಯಂತ್ರಿಸ್ತಿರ್ತೀರಿ, ಆದರೆ ಶಾಂತತೆಯನ್ನು ಕಳ್ಕೊಳ್ತೀರಿ.
You ask God how much you get. Zero.
ಆದರೆ ನೀವು ದೇವರನ್ನ ಕೇಳೋದಾದರೆ ಎಷ್ಟು ಪಡ್ಕೊಳ್ತಿದ್ದೀರಿ ಅಂತ ಶೂನ್ಯ ಅದು.
Lord, zero? After all that I did for you? That's right, zero, because you cannot control your tongue.
ಕರ್ತರೇ, ನಾನು ನಿನಗಾಗಿ ಇವೆಲ್ಲವನ್ನ ಮಾಡಿದ್ದೀನಿ, ನಾನು ಶೂನ್ಯ ಸಂಪಾದನೆ ಮಾಡ್ಕೊಂಡಿದ್ದೀನ ಅಂತ ಕೇಳುವಾಗ ದೇವರು ಹೇಳ್ತಾರೆ, ಹೌದು, ನೀನು ನಾಲಿಗೆಯನ್ನು ನಿಯಂತ್ರಣದಲ್ಲಿಟ್ಟಿಲ್ಲ, ಅದಕ್ಕೆ ಶೂನ್ಯ ಅಂತ.
How many of you believe that? I doubt whether 95% of you believe that.
ಎಷ್ಟು ಜನ ನೀವು ಇದನ್ನು ನಂಬ್ತೀರಿ? ನನಗೆ ಗೊತ್ತಿದೆ, 95% ಮಂದಿ ನಿಮ್ಮಲ್ಲಿ ಇದನ್ನು ನಂಬೋದಿಲ್ಲ.
You think that because you're doing so many things for the Lord,
ನೀವು ಅನ್ಕೊಳ್ತೀರಿ ನಾನು ಕರ್ತನಿಗಾಗಿ ಅನೇಕ ಸಂಗತಿಗಳನ್ನು ಮಾಡ್ತಾ ಇದ್ದೀನಿ ಅಂತ.
your tongue, you get lose control of it a little bit, it doesn't matter.
ನೀವು ನಿಮ್ಮ ನಾಲಿಗೆಯಲ್ಲಿ ಬಹಳ ಸುಲಭ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದ್ರೆ ಏನಾಗಲ್ಲ ಅಂತ.
That, according to this verse, is the test of whether you're spiritual.
ನೀವು ಆತ್ಮಿಕರೋ ಇಲ್ಲವೋ ಎಂಬುವಂಥದ್ದು ಈ ವಚನದಲ್ಲಿ ನಿಮಗೆ ಪರೀಕ್ಷೆಯಾಗತ್ತೆ.
At least from today, say to yourself,
ಇವತ್ತಿನಿಂದಲಾದರೂ ನಿಮಗೆ ನೀವು ಇದನ್ನು ಹೇಳ್ಕೊಳ್ರಿ,
if I cannot control my tongue, all my Christianity is worth zero.
ನಾನು ನನ್ನ ನಾಲಿಗೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಿಲ್ಲ ಅಂದರೆ ನನ್ನ ಇಡೀ ಕ್ರೈಸ್ತತ್ವವು ಶೂನ್ಯವಾಗಿದೆ ಎಂಬುದಾಗಿ ಹೇಳ್ಕೊಳ್ರಿ.
If necessary, write it on a piece of paper, put it in front of your bedroom or table or somewhere
ಅವಶ್ಯಕತೆ ಬಿದ್ದಲ್ಲಿ ನೀವು ಒಂದು ಪೇಪರ್ನಲ್ಲಿ ಇದನ್ನು ಬರೆದುಬಿಟ್ಟು ನಿಮ್ಮ ಎದುರುಗಡೆ ಮೇಜಿನಲ್ಲಾಗ್ಬೋದು ಅಥವಾ ಬೆಡ್ನಲ್ಲಾಗ್ಬೋದು, ಅದನ್ನು ಇಟ್ಕೊಳ್ರಿ ಮುಂದೆ.
where every morning you'll get up and read it.
ಪ್ರತಿ ಮುಂಜಾನೆ ನೀವು ಎದ್ದು ಅದನ್ನು ಓದ್ರಿ.
If I cannot control my tongue today, all my Christianity is no better than any other religion in the world.
ನಾನು ಇಂದು ನಾಲಿಗೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಿಲ್ಲ ಅಂತಂದರೆ ನನ್ನ ಕ್ರೈಸ್ತತ್ವವು ಇಡೀ ಲೋಕದ ಬೇರೆ ಎಲ್ಲ ಧಾರ್ಮಿಕತೆಗಿಂತ ಉತ್ತಮವಾಗಿಲ್ಲ ಎಂಬುದಾಗಿ ತಿಳ್ಕೊಳ್ರಿ.
Being born again, rubbish. You're no better than a nominal Christian if you cannot control your tongue.
ನೀವು ನಿಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿ ಇಡ್ತಾ ಇಲ್ಲ ಅಂತಂದರೆ ನಾಮಕಾವಸ್ಥೆ ಕ್ರೈಸ್ತರಿಗಿಂತ ನೀವು ಉತ್ತಮರೇನಲ್ಲ. ಹಾಗಿದ್ದಾಗ ನೀವು ಹೊಸದಾಗಿ ಹುಟ್ಟಿದ್ದೀನಿ ಅಂತ ಹೇಳುವುದು ಕಸದ ಬುಟ್ಟಿಗೆ ಸಮ.
It's the truth.
ಇದು ಸತ್ಯ.
But 95% of people in our midst don't believe it.
ನಮ್ಮ ಮಧ್ಯದಲ್ಲಿರುವಂಥ 95% ಜನರು ಇದನ್ನು ನಂಬೋದಿಲ್ಲ.
I preached on it for years.
ನಾನು ವರ್ಷಾನುಗಟ್ಟಲೆ ಇದನ್ನು ಪ್ರಸಂಗ ಮಾಡಿದ್ದೀನಿ.
People are curious with their tongue. They gossip with their tongue. They are angry. They are bitter. They criticize. And they think they are spiritual.
ಅವರು ತಮ್ಮ ನಾಲಿಗೆಯ ವಿಷಯದಲ್ಲಿ ಕುತೂಹಲವುಳ್ಳವರಾಗಿರ್ತಾರೆ, ಚಾಡಿ ಹೇಳ್ತಾರೆ, ಕಿವಿ ಊದುತ್ತಾರೆ, ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೊಳ್ತಾರೆ, ಕಹಿಬಾನೆ ಇಟ್ಕೊಂಡಿರ್ತಾರೆ. ಇಷ್ಟೆಲ್ಲ ಆದರೂ ತಾವು ಆತ್ಮಿಕರು ಅಂದ್ಕೊಳ್ತಾರೆ.
Can you imagine such deception?
ನೀವು ಕಲ್ಪಿಸ್ಕೊಳ್ತೀರಾ ಎಂತಹ ವಂಚನೆ ಇದು ಅಂತ?
I want you to wake you up before you discover this at the judgment seat of Christ,
ನೀವು ಕ್ರಿಸ್ತನ ನ್ಯಾಯ ತೀರ್ಪಿನ ಎದುರುಗಡೆ ನೀವು ಗ್ರಹಿಸ್ಕೊಳ್ಳೋದಕ್ಕಿಂತ ಮೊದಲೇ ನಾನು ನಿಮ್ಮನ್ನು ಎಚ್ಚರಪಡಿಸ್ತಾ ಇದ್ದೀನಿ.
where Jesus sits on his throne and says, you get 0 out of 100.
ಯೇಸು ಸ್ವಾಮಿ ಸಿಂಹಾಸನದ ಮೇಲೆ ಕುತ್ಕೊಂಡು ಈ ರೀತಿಯಾಗಿ ನಿಮಗೆ ಹೇಳಬಾರ್ದು, ನೀವು 100ಕ್ಕೆ ಶೂನ್ಯ ಸಂಪಾದನೆ ಮಾಡಿದ್ದೀರಿ ಅಂತ.
But Lord, I was in CFC I went to all the conferences. I went to so many meetings.
ನೀವು ಹೇಳ್ಬೋದು, ಕರ್ತರೆ, ನಾನು CFC ಸಭೆಗೆ ಹೋಗಿದ್ದೀನಿ, ಕಾನ್ಫರೆನ್ಸ್ ಕೂಟಗಳಿಗೆ ಹೋಗಿದ್ದೀನಿ, ಎಷ್ಟೋ ಕೂಟಗಳನ್ನು ಹಾಜರಾಗಿದ್ದೀನಿ ಅಂತ.
I got victory over this, victory over that. But the Lord says, you never control your tongue.
ನೀವು ಹೇಳ್ಬೋದು, ಅದ್ರ ಮೇಲೆ ಜಯ ಗಳಿಸಿದ್ದೀನಿ, ಇದ್ರ ಮೇಲೆ ಜಯ ಗಳಿಸಿದ್ದೀನಿ ಅಂತ. ಆದರೆ ಕರ್ತರ್ ಹೇಳ್ತಾರೆ, ನಿನ್ನ ನಾಲಿಗೆಯ ಮೇಲೆ ನೀನು ನಿಯಂತ್ರಣ ಸಾಧಿಸಲಿಲ್ಲ ಅಂತ.
Didn't you read in the Word that your religion is worth zero if you can't control your tongue?
ಇಲ್ಲಿ ವಾಕ್ಯವನ್ನು ಓದ್ಕೊಂಡ್ರ, ನೀವು ನಿಮ್ಮ ನಾಲಿಗೆಗೆ ಕಡಿವಾಣ ಹಾಕದೇ ಇದ್ದರೆ ನಿಮ್ಮ ಭಕ್ತಿಯು ನಿಷ್ಪ್ರಯೋಜಕವಾದದ್ದು ಅಂತ.
I tell you, I took it seriously years ago.
ನಾನು ನಿಮಗೆ ಹೇಳ್ತೀನಿ, ಎಷ್ಟೋ ವರ್ಷಗಳ ಮುಂಚೆನೇ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡೆ ನಾನು.
I cannot control my tongue without God's grace.
ದೇವರ ಕೃಪೆಯ ಹೊರತಾಗಿ ನಾನು ನನ್ನ ನಾಲಿಗೆಗೆ ಕಡಿವಾಣ ಹಾಕೋಕ್ಕಾಗಲ್ಲ.
If God's grace were removed from me today,
ದೇವರ ಕೃಪೆಯು ಇಂದು ನನ್ನಲ್ಲಿ ತೆಗೆದು ಹಾಕಲ್ಪಟ್ಟಿದ್ದೇ ಆದಲ್ಲಿ ನಾನು ಮುಗಿದೋಗ್ತೀನಿ ಅಷ್ಟೆ.
I'd be finished. I would gossip like many of you.
ನಿಮ್ಮ ಹಾಗೆ ನಾನು ಕೂಡ ಚಾಡಿ ಹೇಳಲು ಆರಂಭಿಸ್ಬಿಡ್ತೀನಿ.
I'd be curious to find out all types of things like many of you are.
ನೀವು ಅನೇಕ ಸಂಗತಿಗಳಲ್ಲಿ ಕುತೂಹಲ ಉಳ್ಳವರಾಗಿರೋ ಪ್ರಕಾರ ನಾನು ಹಾಗೆ ಆಗ್ಬಿಡ್ತೀನಿ.
I would backbite like many of you.
ನಿಮ್ಮ ಹಾಗೆ ನಾನು ಕೂಡ ಇತರರ ಕುರಿತಾಗಿ ಹಿಂದೆ ಮಾತನಾಡ್ಲಿಕ್ಕೆ ಆರಂಭಿಸ್ಬಿಡ್ತೀನಿ.
I would lose my temper like many of you.
ನಿಮ್ಮ ಹಾಗೆ ನಾನು ಕೂಡ ಬೇಗ ಶಾಂತತೆಯನ್ನು ಕಳ್ಕೊಂಡ್ಬಿಡ್ತೀನಿ.
It would all go.
ಇವೆಲ್ಲ ಹೋಗ್ಬಿಡತ್ತೆ.
It's only God's grace that keeps us from sin.
ದೇವರ ಕೃಪೆಯು ಮಾತ್ರ ನಮ್ಮನ್ನು ಪಾಪದಿಂದ ಕಾಪಾಡಲ್ಪಡಬಹುದಾಗಿದೆ.
The Bible says no one can control the tongue in James chapter 3.
ಯಾಕೋಬ 3ರಲ್ಲಿ ದೇವರ ವಾಕ್ಯ ಹೇಳುತ್ತೆ, ಯಾರು ಕೂಡ ತಮ್ಮ ನಾಲಿಗೆಗೆ ಕಡಿವಾಣ ಹಾಕಕ್ಕಾಗಲ್ಲ ಅಂತ.
Only the grace of God.
ದೇವರ ಕೃಪೆಯಿಂದ ಮಾತ್ರ ಇದು ಸಾಧ್ಯ.
Man can tame animals, lions, snakes, but you can't control the tongue.
ಮನುಷ್ಯನು ಪ್ರಾಣಿಗಳನ್ನು, ಸಿಂಹಗಳನ್ನು, ಸರ್ಪಗಳನ್ನು ಕಟ್ಟಿ ಹಾಕ್ಬೋದು, ತನ್ನ ನಾಲಿಗೆಯನ್ನು ಕಟ್ಟಿ ಹಾಕ್ಲಿಕ್ಕಾಗಲ್ಲ ಅಂತ.
It says that in James chapter 3,
ಯಾಕೋಬ 3ರಲ್ಲಿ ಅದು ಹೇಳುತ್ತೆ,
verse 8.
8ನೇ ವಚನ,
He said, this is scary. You can tame a tiger, but you can't tame a tongue. It's never been done.
ನೀವು ಒಂದು ಹುಲಿಯನ್ನು ಬೇಕಾದರೆ ಹತೋಟಿಗೆ ತಂದು ಬಿಡಬಹುದು, ಆದರೆ ನಿಮ್ಮ ನಾಲಿಗೆಯನ್ನು ಹತೋಟಿಗೆ ತರಲಾರಿರಿ ಎಂಬುದಾಗಿ ಅಲ್ಲಿ ಹೇಳುತ್ತೆ. ಅದು ಒಂದು ಭಯಪಡಿಸುವಂಥ ಸಂಗತಿ.
It has never been done.
ಅದು ಎಂದಿಗೂ ಆಗಲಾರದು.
With the same tongue we bless God our Father, and with the same tongue, the same day we curse or shout at other people.
ಅದೇ ನಾಲಿಗೆಯಿಂದ ನಾವು ದೇವರನ್ನು ಕೊಂಡಾಡುತ್ತೇವೆ ಮತ್ತು ಅದೇ ನಾಲಿಗೆಯಿಂದ ನಾವು ಮನುಷ್ಯರನ್ನು ಶಪಿಸುತ್ತೇವೆ. ಅದು ಒಂದೇ ದಿನ ಎಂಬುದಾಗಿ ಅಲ್ಲಿ ಹೇಳುತ್ತೆ.
It has never been done.
ಅದು ಎಂದಿಗೂ ಹತೋಟಿಗೆ ತರಲಿಕ್ಕಾಗಲ್ಲ ನಮ್ಮ ಕೈಲದು.
It can only be done by the Holy Spirit's power.
ಪವಿತ್ರಾತ್ಮನ ಬಲದಿಂದ ಮಾತ್ರ ನಾವು ಇದನ್ನು ಹತೋಟಿಗೆ ತರಬಹುದಾಗಿದೆ.
If there's one area you can never get victory without the Holy Spirit's power, it's in the use of the tongue.
ನಾವು ನಾಲಿಗೆಯನ್ನು ಉಪಯೋಗಿಸುವಂಥ ವಿಷಯದಲ್ಲಿ ಮಾತ್ರ ಪವಿತ್ರಾತ್ಮನ ಸಹಾಯವಿಲ್ಲದೆ ಅದನ್ನು ನಾವು ಗೆಲ್ಲಲು ಅಥವಾ ಜಯಿಸಲು ಆಗೋದಿಲ್ಲ.
It's so important.
ಇದು ಬಹಳ ಪ್ರಮುಖವಾದದ್ದು.
It's the main instrument in the New Covenant age.
ಹೊಸ ಒಡಂಬಡಿಕೆಯ ಒಂದು ವಿಷಯಕ್ಕೆ ಬಂದಾಗ ಇದು ಬಹಳ ಮುಖ್ಯವಾದ ಅಂಶ ಇದು.